ಏನದ ತಮ್ಮ?
ಏನೂ ಇಲ್ಲಪ್ಪ.
ಹ್ಮ್ ಮತ್ತ ಕಬ್ಬಿನ ಕಡೆ ಐದಿಯಲ್ಲ?
ಹ್ಞೂಪ್ಪ, ಆಯ್ತು ಹೋಗ, ಇನ್ನೇ ಬಂದು ಕೊಡ್ತೀನಪ್ಪ.
ಮತ್ತ ಇದು ಕಸ ಕಡ್ಡಿ ಹೆಂಗದ ಏನ್ ಸುದ್ದಿ?
ಅಗರ್ಸ್ಬೇಕಪ್ಪ.
ಹಿಂಗ ಮತ್ ಕಬ್ಬಿನ ಕಡೆ ಹೈದ್ ಬರ ಮಡಿ.
ಹ್ಞೂಪ್ಪ.
ಹಾ.
ಹ್ಞೂಪ್ಪ.
ನಡಿ ಹೋಗ್ ಮಡಿ.
ನಡಿಯಪ್ಪ, ಹೋಗ ನಡಿ ಆ ಕಡೆ. ಹ್ಮ್.
ದಮ್ ಜರ ತಂಬಾಕ್ ತಿಂತೀನಿ.
ಹಾಂ, ತಿನ್ನಪ್ಪ ತಿನ್ನು.
ಕಬ್ನ್ಯಾಗ ಕಸ ಕಡ್ಡಿ ನೋಡೋದ್ ಬಿಟ್ಟು ಎಲ್ಲಿ ಹೋತಿ, ಏನ್ ಸುದ್ದಿ?
ಏನಿಲ್ಲಪ್ಪ, ಕಸ ಕಸ ತೆಗಿಯೋದ.
ಹ್ಮ್.
ಹ್ಮ್.
ಇದು ನೋಡಮ್ ಏನೇನ್ ಬೆಳದಾವ ಏನ್ ಸುದ್ದಿ ಹೊಲ್ದಾಗ ಕಸ ಕಡ್ಡಿ ನೀ ಏನ್ ನೋಡಲ್ಲ ಬಿಡಲ್ಲ ಹ್ಯಾಂಗ್ ಹೋತಿ? ಬಾ. ನೋಡು ಹುಲ್ಲು ಹ್ಯಾಂಗ ಏನ್ ಸುದ್ದಿ ಏನು ನೋಡಲ್ಲ ನೀ ಎನ್ನಿ.
ಒಂದೊಂದ್ ನಾಯಿ ಹೆಣ್ಮಕ್ಳು ಕೂಲಿ ಆಯಪ್ಪ, ನಾಯಿ ಬರ್ಲಿ.
ನೀ ಎದಕ್ಕಿದ್ದಿ?
ಹ್ಮ್, ನಾನು ಮಾತು ಕೇಳಲ್ಲ, ನಿನ್ ಮಾತು ಕೇಳ್ತ ಹೆಣ್ಮಕ್ಳು.
ಇಲ್ಲೋ ನೀನ್ ಮಾಡ್ದ ಬಾ, ಹೆಣ್ಮಕ್ಳಿಗೆ ಹೇಳಿದ್ರೆ ಹೆಂಗ? ನಮ್ಗ ಏನ್ ಉಳಿತದ? ಮೊದಲೇ ಏನದ ರೈತರ ರೇಟ್ ಹೈರಾಣ ಅದ ಗೊತ್ತದ.
ಹಿಂಗಪ್ಪ, ಆಯ್ತಾಯ್ತು. ಈ ಮಗ ಬರೀ ಹತ್ತು ವರ್ಷಗಳ ದಂಡ ಮಾಡ್ತಾನ. ನಾನು ಲಗ್ನ ವಿಚಾರ ಮಾಡಲಾಗ್ಯಾನ, ಹ್ಯಾಂಗಾರ ಮಾಡ್ಬೇಕು ಸುಳ್ಳು ಮಗನಿಗೆ? ಹಾ, ಸಾಕಾಗ್ ಹೋಗ್ಯದ. ಹೊಲ್ದಾಗ ದಂಡ ಮಾಡಬಾರ್ದು, ಬರೀ ಹೊಲ್ದಾಗೆ ಕೇಕ್ ಸಿಗತ್ತದ. ಹುಚ್ಚು ಮಗ, ನನಗೆ ಗೊತ್ತ ಲಗ್ನ ಮಾಡಲಾಗ್ಯಾನ. ಇವತ್ ಏನ್ ಯಾಕ ಆಗದಕ್ಕ ಕೆಳ ಬೀಳ್ತೀನಿ, ಸಿಗಲ್ಲ ಅವನಿಗೆ.
ಬಾ ಅಲ್ಲಿ ದಂಡಿ ನಡಿ, ಅರ್ನಿ ಮೇಲೆ ನೋಡಲ್ಲ. ನೋಡು ಮಗನ ಎಟ್ ಹುಲ್ಲು ಎದ್ದದ ಅರ್ನಿ ಮೇಲತ್ತ.
ಅಪ್ಪ, ನಾನು ಹೊಲ್ದಾಗೆ ತೇಕದಕ್ಕೆ ಹತ್ತತೆ, ನಾನು ಲಗ್ನ ಮಾತು ಹುಚ್ಚು ಸುಳ್ಳು ಮಗನ.
ಲಗ್ನ ಯಾಕೆ ಇನ್ನ ನಾನು ಕೂಸಿದ್ದೀನಿ, ಸಣ್ಣವಿದ್ದಿನ.
ಹ್ಮ್ ನೋಡು, ಹ್ಮ್, ನಾನು ವಯಸ್ಸು ನಾಲ್ಕು ನಾಲ್ಕು ಮಕ್ಕಳು, ನಾ ಏನ ಕೌದಿ ಹಲ್ಲಿಗತ್ತಿ, ಬರೀ ತಳ ತಳ ಕೌದಿನೇ ಹಲ್ಲಿಗತ್ತಿ, ಲಗ್ನ ಮಾಡ್ತಿಲ್ಲ ಹುಚ್ಚು ಮಗನ.
ಎಟ್ ಸಿಟ್ಟಿ ಬಂದಿತ್ತಮ್ಮ ಮಾಡಮ್ಮಿ ಮಾಡಮ್ ತಗೋ.
ಎಲ್ಕ ಎಲ್ಕ ಆ ಅವು ಹೊಲ್ದಾನು ಬಿಡ್ತೀನಿ, ಮನೇನು ಬಿಡ್ತೀನಿ. ಯಾಕಂದ್ರೆ ಹೋಗಿ ದೊಡ್ಡ ಕಡೆ ಊರ್ಲ ಹಾಕೋತೀನಿ ನೋಡು.
ಹಿಂಗ್ಯಾಕ್ ಮಾತಾಡ್ಲಕತ್ತಿದೋ? ನಾನು ಕೂಸಿದೀನಿ.
ಹಾ, ನನಗೆ
ಮಾತಾಡ. ನಾ ಆ ಕಡೆ ಈ ಕಡೆ ಗೌಡ್ರಿಗೆ ಜಮಾದಾರಿಗೆ ಹೇಳಿ ಇಟ್ಟಿನಿ, ನನ್ ಕೂಸಿನೊಂದು ಲಗ್ನ ಮಾಡಮ್ರಿ, ಮತ್ತೇನದ ಹೆಣ್ ನೋಡ್ರಿ ತಂದಿನಿ. ಮತ್ ಯಾರೇ ಏನ್ ಹೆಣ್ ನೋಡಿದ್ರ ತಿಳ್ಕೊ, ಮಾಡಿ ಬಿಡಮ್ಮಿ. ಆ
ಹೆಂಗ ಧೈರ್ಯ ಕೊಡ ಅವಸರ ಮಗನ. ನಡಿ ಹೋಗ ನಡಿ. ಧೈರ್ಯ ಕೊಟ್ಟೆ ನನ್ಗ ಒಂದು ಉಲಕ್ ಇರ್ತದ. ಧೈರ್ಯ ಇಲ್ಲದೆ ಹ್ಯಾಂಗ ಉಲಕ್ ಬರ್ಬೇಕು ನನ್ಗ?
ಆಯ್ತಾಯ್ತು ಮಾಡಾನು ನಡಿ. ಅಪ್ಪಗ ಹಂಗ ಬೈಲಿಕ್ ಬೈತ್ ಬರ್ಬಿಡು ತಮ್ಮ. ನೋಡು, ಬೀಳ್ಬೇಡ, ಲಗ್ನ ಮಾಡೋದ ನಿಂದು ನಡಿ. ಏನ್ ಮಾಡೋದು, ನನ್ ಕೂಸು ಒಂದ್ ಹಿಂಗಲ್ಲಗತ್ತು, ಹೆಣ್ಣನ್ ನೋಡ್ಬೇಕಾಯ್ತು. ನೋಡಮ್ಮಿ ಏನದ, ಯಾರ ನಮ್ ದೋಸ್ತರಿಗೆ ಯಾರ ಗಂಟೆ ಬಿದ್ದಂದ್ರ ಹೇಳಿ ಬಿಡಮ್ಮಿ, ಅವನೊಂದು ತೆಗೆದು ಪಟ್ನೆ ಲಗ್ನ ಮಾಡಿ ಬಿಡಮ್ಮಿ ಕೂಸಿಂದ. ಕೂಸ ಏನ್
ಆಯ್ತು ಹೋಗೋಣ ಏನು?
ಹ್ಮ್ ನಡಿಯೋಣ, ಸುಮ್ ಎಲ್ತಾನ ಬಂದಿದ್ದೇವತ್ತ ಮತ್ತೆ ಎಲ್ಲಿ ಅದ ಹೊಲ?
ಬಹಳ ದಿನ ಆಯ್ತು ಹೊಲ ಕಡೆ ಏನ್ ಹೋಗಿಲ್ಲ. ಕಬ್ ಚಲೋ ಬಂದದ ನೋಡು.
ಕಬ್ಬು ಮನಗಂಡ ಬಂದಣ ಅದೆಲ್ಲ.
ಈ ಸ್ವಲ್ಪ ಕಸ ತಗ್ಸೋಬೇಕಾಗ್ಯದ.
ಏನ್ ಮಾಡೋದಣ್ಣ, ಕಬ್ಬ ಅದೇ ಚಲೋ ಬಂದದ, ಬಡ ಪಾರ್ವ ಕುರುಗಳು ಬೀಳತ್ತಾವ. ಬಾ ಒಂದ್ ಜರ.
ಯಾರ ನೋಡೋರು?
ಏನ ಪಾರ್ವ ಬೀಳತ್ತಾವ, ಒಂದ್ ಜರ ಬೆದರ್ಸ್ಬೇಕಾಗ್ಯದಕ್ಕ, ನೀನು ಒಂದ್ ಜರ ಬೆದರ್ಸಲಾಗಿದೆ.
ಹ್ಮ್ ಬಾ ಬಾ ನೋಡ, ಬಂದಿದ ಬಾ, ಸಿಗ್ತಾರೆ ನೋಡೋಣ ಈಗ. ಯಾಕೆ ಹೋದೋಸ್ ನೀವ್ ಕೂತಿದೆ?
ಬಾ ಹೊರಮು.
ಯಾಕೆ ಹಿಂಗ್ ಕೂತಿದೆ?
ಬಾ ಒಂದ್ ಸ್ವಲ್ಪ ಕೆಲ್ಸ ಬಾ. ಎಲ್ಲಿ ಹೊಂಟಿದಿ?
ಸ್ವಲ್ಪ ಇದೇ ಕುರಿಗಳು ಬಿಡತ್ರ ಅಂತ ಹೊಲ್ದಾಗ.
ಹಿಂಗ
ಹಾ, ಅದೇ ನೋಡಕ್ ಬಂದಿದ್. ಯಾರು ಏನ್ ಸುದ್ದಿ ಹೊಟ್ಟೆ ಹೊರ ಹೇಳತ್ತಾರ ಇದನ್ ಪಾರ್.
ಹ್ಯಾಂಗದ ನಿಮ್ ಕಬ್ಬ ಹೆಂಗದ?
ಕಬ್ ನೋಡಿ ಹಿಂಗ ಆದ್ ನೋಡಪ್ಪ.
ಬರೋಬ್ಬರಿ. ಇದು ಬಾ ಕುಂದ್ರ ಬಾ, ಒಂದ್ ಸ್ವಲ್ಪ ಕೆಲ್ಸ ಬಾ.
ಹ್ಮ್
ಏನ್ ಬರೋಬ್ಬರಿ ಟೈಮಿಗೆ ಬಂದಿಲ್ಲ ನೀನು. ಈ ಹುಡುಗ ಯಾರು?
ಕೆಲ್ಸ ನಮ್ ತಮ್ಮ.
ತಮ್ಮ.
ಹ್ಮ್ ನೋಡಿಲ್ಲಲ್ಲ, ದುಬೈದಾಗ ಇರ್ತಾನವ.
ಬರೋಬ್ಬರಿ.
ಹ್ಮ್ ಈ ಸೂಟಿ ಮ್ಯಾಗ ಬಂದಾನ ಒಂದ್ ತಿಂಗಳ.
ಹಿಂಗ ಏನದ ಮತ್ತ?
ಹಾ ಹೇಳ, ಹಿಂಗ್ಯಾ ಕೂತಿದಿ?
ಏನಿಲ್ಲ, ಒಂದ್ ಸ್ವಲ್ಪ ಚಿಂತೆ ಆಗಿದ್ದೀನಿ ಬಾ ನಾನು.
ಏನು ಚಿಂತೆ ಏನ್ ನಿನಗೇನು? ಮನಾರ್ ಹೊಲ ಅದ, ಮನಿ ಅದ, ಆಸ್ತಿ ಅದ, ಎಲ್ಲ ಅದ.
ಎಲ್ಲ ಅದ, ನಮ್ ಮಗನಿಗೆ ಒಂದ್ ಕಂಬಿದ್ದು.
ಏನ್ ಕಮ್ಮಿದ್ದ ಮಗನಿಗೆ?
ಅವ ಕಸ ಕಿತ್ತು ಹುಲಿ ಕಿತ್ತು ಅನಾನ ಬರೇ ಹುಲ್ಲೆ ಕಿತ್ಲಕ್ ಹಚ್ಚಕತ್ಯಪ್ಪ ನೀ ನನಗ ಹೆಣ್ಣ ತಗದು ಲಗ್ನ ಮಾಡ್ತಿಲ್ಲ ಅಲ್ಲಗತ್ತ ನೋರಮ್ಮು.
ಮತ್ ಮಾಡ್ಬೇಕು, ಏನ್ ನಡ್ದ ವಯಸ್ಸ? ಎಟ್ಟ ವಯಸ್ಸ ಅವನಿಗೆ?
ಈಗ ಏನಿಲ್ಲ ಅಂದ್ರ ಮೂವತ್ತು ನಡ್ದವನಿಗೆ.
ಮೂವತ್ ಮತ್ ಮಾಡ್ಬೇಕಲ್ಲ. ಹರಿಯದ ಮಗನ ಮತ್ ಜಲ್ದಿ ಒಂದು ಕಟ್ಬೇಕಲ್ಲ ಕೊಳ್ಳ ಅವನಿಗೊಂದು.
ಅವ್ನ ನಾ ಸಾಯದ್ರೊಳಗ ಅವನಿಗೊಂದು ಹೆಣ್ಣ ತಗದು ಲಗ್ನ ಮಾಡ್ಬೇಕಾಗ್ಯದು.
ಮತ್ ಎಲ್ಲಿ ಹೆಣ್ಣಂತ ನೋಡಿದೆ ಏನ ಇಲ್ಲ? ಬರೇ ಕೂತ್ ಮ- ನೀನೇ ಮಾತಾಡತ್ತಿದಿ.
ನಿನಗ ಒಂದ್ ಮೊನ್ನೆ ಹೇಳಿದ, ಮತ್ತ ಇವ್ರಿಗ್ ಜಮಾದ್ರಾಗ ಹೇಳಿನಿ, ಆ ಸಾವ್ಕಾರ ಒಬ್ನಿಗೆ ಹೇಳಿನಿ, ಹಂಗೆ ಹೇಳ್ಕೊತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅವ ಈಗ ಬಾಳ ಕಿರಿಕಿರಿ ಮಾಡ್ಲಕತ್ತಾನ.
ಹ್ಮ್ ಹ್ಮ್
ಯಪ್ಪ ನಾನು ಕೌದಿನೇ ಹರ್ಲಿಕತ್ತಾವ, ಲಗ್ನ ಮಾಡಲಾಗಿದೀನಿ.
<laughs>
ಬರಬರದಲ್ಲ ಅಣ್ಣ ಮತ್ತ.
ಯಾವ
ಮಾರೋ ಟೈಮ್ಕ ಮದ್ವೆ ಮಾಡ್ಬೇಕು. ಕೌದಿನ ಹರಿತಾವ ನಾಳೆ ಈಗ ಎಲ್ಲಾನು ಹೊಡಿತಾವ ನಾನು. ಆಯ್ತು, ನನ್ ದೋಸ್ತ ಒಬ್ಬ ಆಮೇಲೆ ಸಿಟಿಯಾಗ ಒಬ್ಬ, ಅವನಿಗೆ ಒಂದ್ ಹೆಣ್ಣು ಅದತ್ತಂದ ಅಂದ ಹೇಳಿದ್ ನನಗ.
ಹ್ಮ್ ಹ್ಮ್
ನೋಡೋಣ ಮತ್ತ ತಗೋದಿತ್ತಂದ್ರ ಮತ್ತ ಹೋಗಿ ನೋಡಿ ಮಾಡಿ ಬರಾನು.
ಹಿಂಗತಿ ನೋಡು, ಚಲೋ ಇದ್ದದ ನೋಡ್ ನನ್ ಖುಷಿಗಿ.
ಹ್ಮ್ ಚಲೋ ಇದ್ದತಿ.
ಮತ್ತೆ ನೆಟ್ಟಗ ಮೂಗ, ಗುಂಡ ಮಾರಿ, ಒಂದ್ ಸ್ವಲ್ಪ ದಮ್ಮ, ಆ ಉಂಡ ಬಂಗಾರಿ ಒಂದ್ ಸ್ವಲ್ಪ ಬೇಸ್ ಕೊಡ್ಬೇಕು.
ಹೆಂಗಿರ್ಬೇಕು? ಹ್ಮ್ ಹ್ಮ್ ಹ್ಮ್
ನೋಡ ಆಸ್ತಿ ಹಂಗ ನೋಡಿದಿಲ್ಲ, ಆ ರೋಡಿಗೆ ಹತ್ತದು ಈ ರೋಡಿಗೆ ಹತ್ತದ ನಮ್ದು.
ನೋಡೋಣ ನೋಡೋಣ, ಅವನಿಗೂ ಒಬ್ಬಕಿನೇ ಮಗಳು ಅದಾಳ, ಯಾರು ಗಂಡಿಲ್ಲ ಏನಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕ ಅವ್ರೇನು ಆಸ್ತಿ ಪಿಸ್ತಿ ವಿಚಾರ ಮಾಡೋದ್ ಬೇಡ. ಅವ್ರ ಎಟ್ ಬೇಕೆಲ್ಲ ಆಗದ ಅವ್ರ ಆಸ್ತಿ ಎಲ್ಲ ಹೆಣ್ಣು ಪೊರಿಗೆ ಆಗ್ತದ.
ಹಿಂಗೇನು?
ಹ್ಮ್ ಆಯ್ತು, ಮತ್ ನೀ ಯಾವಾಗ ರೆಡಿ ಆಗ್ತೀರಿ ಹೇಳ್ರಿ ನನಗ.
ಏ ಭಾರಿ ಐತಲ್ಲ. ನೋಡಮ್ಮ, ಖುಷಿಗೊಂದ್ ಕೇಳ್ತೀನಿ ಮತ್ತ ಅನ್ನೋದ.
ಹಾ ಕೇಳ್ಕೊ ಕೇಳ್ಕೊ ಕೇಳ್ಕೊ.
ಆ ನೀ ಹೊಲದ ಕಡೆ ಹೈದ್ ಬರ್ತೀಯಲ್ಲ, ಹೈದ್ ಬಾ, ಅವನಿಗೆ ಒಂದ್ ಸ್ವಲ್ಪ ಭೇಟಿ ಆತೀನಿ.
ನಾ ಹೊಲಕ್ಕ ಹೋಗಿ ಬರ್ತೀನಿ, ಕೇಳ್ಕೊ. ಮತ್ ಹೋಗೋದಿತ್ತಂದ್ರ ನಾನು ಆ ಕಡೆ ಹೊಂಟಿದ, ಮತ್ತ ಕೆಲಸ ಬಿಟ್ಟು ನ- ನಡ್ರಿ ಹೋಗಿ ನೀವು ಜಳಕದ್ ಮಾಡಿ ರೆಡಿ ಆಗ್ತೀನಿ ಆರಿ. ನಾನು ಸ್ವಲ್ಪ ಹೊಲ ನೋಡ್ಕೊಂಡ್ ಬಂದ್ ಬಿಡ್ತೀನಿ. ಬಂದ್ ಎಲ್ಲಾರು ಕೂಡಿ ಹೋಗನ್ರಿ ಹೆಣ್ಣು ನೋಡಕ.
ಹಿಂಗತಿ ನಾಳೆ ಮುಂಜಾನೆ ಹೋಗ್ಬಿಡಮ್ಮಿ.
ಹ್ಮ್ ನಾಳೆ ಮುಂಜಾನೆ ಹೋಗೋನು.
ಹ್ಮ್
ನಾಳೆಗೆ ಏನ್ ಮಾಡ್ತೀವ ದೋಸ್ತ?
ಹ್ಮ್
ಇವತ್ತೇ ಚಲೋ ದಿನ ಅದ, ಹೋಗೋನು. ಹೋಗಿ ನೋಡಿ ಬರ್ಲಿಕ್ಕೆ ಏನಾಗ್ತದ? ನಾಳೆ ಅನ್ಕೋತ ಕುಂಡ್ರಕ್ ಹೋಗ್ಬೇಡ.
ಹಿಂಗತಿ ಹಿಂಗತಿ ಯಾವ ವಾರ ಅದ ಇವತ್ತ?
ಇವತ್ ಮಂಗಳವಾರ ಅದ, ಚಲೋ ದಿನ ಅದ, ಇವತ್ತೇ ಹೋಗಿ ನೋಡಿ ಬರೋನು.
ಆಯ್ತಳಪ್ಪ, ನೀ ಹಿಂಗ ಎಲ್ಲಗೈತಿ ಅಂದ್ರ ಹೋಗಿ ಬರ್ರೇಮೆ. ಸುಮ್ ಯಾಕ ದಿನ ಮುಂದ್ ಹಾಕೋದ್ ಕೂತ್ರ ಉಪಯೋಗ ಇಲ್ಲ.
ಆಯ್ತಾಯ್ತು, ನಿನ್ ಮಗನೇ ಒಂದ್ ಮಾತು ಕೇಳು, ನಾ ಸ್ವಲ್ಪ ಹೊಲಕ್ ಹೋಗಿ ಬರ್ತಾ.
ಹುಡುಗಿ ಚಲೋ ಅದಲ್ಲ ಮತ್ತ?
ಹುಡುಗಿ ಚಲೋ ಹೇಳು.
ಹಾ ಆಯ್ತಪ್ಪ ಎಲ್ಲಾ.
ಹಾ ಕುರಿ ಅಲ್ಲಿ ನೋಡೋಣ ನಡಿ, ಅವಿಟ್ಟು ನೋಡಿ ಹೋಗೋನು, ನಮ್ಗ ತಡ ಆಗ್ತದ.
ನಡಿ ಅಣ್ಣ, ಎಲ್ಲ ಕುರಿ ಬಿಟ್ಟೆಲ್ಲ ಕಬ್ಬ ದಪ್ಪ.
ಏ ದೋಸ್ತ, ಹೋಗಿ ಬರ್ತೇವ.
ಹೋಗ್ಬಾ, ನಾ
ಹಾ
ಹೋಗ್ ಬರ್ತೇವ.
ನಾ ಖುಷಿ ಕೇಳ್ತೀನಿ, ಹೋಗ್ಬರ್ರಿ.
ಹಾ ಹಾ.
ರಮ್ಮು ಒಬ್ಬ ಹೇಳ್ಯಾನ ಹೆಣ್ಣಂತ ಆದಂದನ, ಇನ್ನೊಬ್ಬನಿಗೆ ಹೇಳಬೇಡ. ನಾನು ಖುಷಿಗೆ ಬರ್ಗಟ್ಟೆ ನಿತ್ತದ. ಏ ಕುಸ,
ಹೇಪ ಏನ ಏನ ನಮ್ಮ ಅಪ್ಪ ಪ್ಲಾನ್ ತೆಗೆದಾನ ಕೇಳ ನಡಿ.
ಬಾ ಇಲ್ಲಿ ಕೆಲ್ಸದ. ಹೆಣ್ ನೋಡಿದ್ ಬಾರೋ ಕುಸ ನಿನಗ.
ನಮ್ಮ ಅಪ್ಪ ನನಗೆ ಹೆಣ್ಣು ನೋಡೋದಕ್ಕೆ
ಕುಂದ್ರು, ನಿನ್ನ ಲಗ್ನ ಮಾಡಿಲ್ಲ ನಾ, ಹೆಣ್ಣು ನೋಡೀನಿ ಬರೀ. ಇನ್ನ ಫಿಕ್ಸ್ ಆಗ್ಬೇಕು, ಅವರೆಲ್ಲಾ ಕುಡ್ತೀನಿ ಅನ್ಬೇಕು ನಿನ್ನ ಮಕಾಟಿಗೆ ನಿನ್ನ ಮೈಕಟ್ಟಿಗೆ ನೋಡಿ.
ನೋಡಿದ್ಯಪ್ಪ ಏನ
ಹ್ಞೂ, ಇನ್ನ ಈಗ ನಮ್ ರಮ್ಮು ಬಂದಿತ್ತಿಲ್ಲ.
ಹೆಂಗ?
ಹ್ಮ್
ಅರೆ ಅಪ್ಪ, ಹೆಣ್ಣು ನೋಡಕ್ ಹೋಗೋ ನದಿ ಕಾಲ್ ಕಾಲ್ ಅಪ್ಪ ನಡಿ
ದಮ್ ದಮ್ಮು ದಮ್ ದಮ್ಮು ಬರ್ತಾರ ದಮ್ಮು.
ಹೆಣ್ಣು ನೋಡಕ್ಕೆ ಹೆಂಗ ಬರ್ತಾನೆ ಬೈಲ ಮುಂದ್ ಕುಂದ್ರ ನಡಿ, ಹಿಂದೆ ಬರ್ತ ತಾನೇ.
ಹಾ ದಮ್ಮ ಬರ್ಲಿ ದಮ್. ಹಿಂಗ್ಯಾಗ ಮಾಡ್ಲಾಕತ್ತಿದಿ? ಒಟ್ಟ ನಿನ್ನ ಒಯ್ದ ಇವತ್ತ ಹೆಣ್ಣು ತೋರಿಸ್ತೀನಿ ಅಂದಿಲ್ಲ.
ಹ್ಮ್ ನಡಿ ಹೋಗೋಣ.
ಆ ಹೋಗಮ್ಮ ಹೋಗಮ್ಮ, ಎಟ್ಟ ಬರ್ಗ.
ಬರೇ ಏನ ಹೆಣ್ ನೋಡ್ಲಿಕ್ ಹೋಗೋದದ, ಲಗ್ನ ಮಾಡಿಲ್ಲಪ್ಪ ಏನ ಅನ್ನೋದು.
ಅಪ್ಪ, ನನ್ನ ಕಾಂತ ಹೌಸಾಗದಪ್ಪ.
ಏ ಅಪ್ಪು, ಆಯ್ತು.
ಈ ಪಟ ಪಟ ಉಟ್ಕೋ.
ದೋತ್ರಿಲ್ಲ, ಹೊಸ ಲುಂಗಿ ಹಾಕೊಂಡ್ ಹೋಗ್ಬಿಡಮ್ಮಿ.
ಹ್ಮ್ ಹ್ಮ್ ಉಟ್ಕೋ ಜಲ್ದಿ, ನಡಿ ಹೋಗಮ್ಮೆ.
ಆಯ್ತಾಯ್ತು, ಹೋಗಮ್ಮಿ.
ನಡಿ ಹೋಗ ನಡಿ, ತಡ ಆಯ್ತು, ಮಳೆ ಅಂತ ಬರ್ತದ ಏನೋ, ಊರಿಗೆ ಹೋಗ್ಬೇಕು ಬಾ. ಹ್ಮ್.
ಮಗಂದು ದೈವ ತೆರೀತು.
ಏ ದೋಸ್ತ, ರೆಡಿ ಆಗಿಲ್ಲ?
ಆತೇನ್ ದೋಸ್ತ, ಆತೇನಿ.
ನಿಲ್ಲು, ನಮ್ಮ ಅಪ್ಪ ಯಾತಂತ ಹೇಗದ ಹುಡ್ಸಿ.
ನೋಡ್ರಿ ಮಾಡಿದ್ದದ, ಹೋಗೋಣ ಜಲ್ದಿ.
ಜಲ್ದಿ ತಯಾರಾಗಪ್ಪ.
ನೀನು ಹೊಸಾರಿ ಬಿಟ್ಕೋ.
ಏ ಏನಪ್ಪ, ನಡಿ ಪಳ ಅರಿಬಿಟ್ಕೋ.
ಏ ಅಪ್ಪು, ಹೆಣ್ಣ ತೋರ್ಸ ಖುಷಿಯಾಗ ಇವ.
ನಡಿ. ನಡಿ ಅಪ್ಪ, ಯಾತಂತ ಉಟ್ಕೋತ ಅರಿಬಿ ನಡಿನ. ಅಣ್ಣ ನೋಡ್ಕೊತದಪ್ಪ ನಿನಗೇನು ಸಣ್ಣ ಅನಗ.
ದಮ್ಮರ್ ದಮ್ಮು ಉಟ್ಕೋಬೇಕತ್ತ, ಅರಿಬಿ ಬೇಗರ ಬರ್ತಾರ.
ಅಣ್ಣ ಆಯ್ತು, ನೀನು ಅವ್ರ ಹೆಣ್ ನೋಡ್ಬಾ, ನಾನು ಈ ಕಡೆ ಹೊಲ್ದಾಗ ಇರ್ತಾ ಸುಮ್ಮ.
ಈ ಹೊಲ್ದಾಗ ಇರ್ತಿ, ಬುತ್ತಿ ಕೊಟ್ಟು ಕಳ್ಸ್ಲೇನು?
ಸಂಜೆ ಹ್ಮ್ ಮತ್ತ ಮಧ್ಯಾಹ್ನ ನಾನು ಇಲ್ಲೇ ಒಂದು ಕುರ್ಗೋಲ್ ಬರ್ತಾವ.
ಆಯ್ತ್ ಆಯ್ತು,
ನೀನು ಬಾ ಸಂಜೆ ಕಡೆ ಜಲ್ದಿ ಬಿಟ್ಟು.
ಬರ್ತಾ ಬರ್ತಾ ಇಲ್ಲೇ ಇರು, ಬುತ್ತಿ ಕೊಟ್ಟು ಕಳಿಸ್ತೀನಿ ನೋಡು.
ಹಾ, ಹೋಗ್ಲಣ್ಣ.
ಆಯ್ತು ಹೋಗ್. ತಗ ಮಾಡೋತು ಏನ ಬರ್ಲಾಗ್ಯಾವಲ್ಲ. ಏ ಬರ್ರಿ, ಏನ ಎಷ್ಟ ತಗ ಮಾಡತ್ತೀರಿ, ಬರ್ರಿ.
ಬಂದೆ ಬಂದೆ ಬಂದೆ, ಇರ ಪಟ್ನ ಕುಂದ್ರು. ಬಿದ್ದೆಪ್ಪ ಕುಸ.
ನಡಿ ಕುಂದ್ರು.
ಕೊಂಡ್ಕೊಂಡ್ರಿ ಪಟ ಪಟ.
ಏ ಲುಂಗಿ ಸಿಗಿ ಬಿದ್ದಮ್ಮ.
ಗೊತ್ತ್ರಿ.
ನಡಿ ಪ್ರಕಾಶ. ಇದು ಎಂತ ನೋಡು ರಮ್ಮು. ಏ ಎಂತ ನೋಡು ಇದು, ಎದಕ್ಕೆ ಹೆಣ್ಣು ತೋರ್ಸಕ್ ತಂದೆ, ಎಂತಲ್ಲಿ ತಂದಿನಿ ಏನ್ ಸುದ್ದಿ?
ಇದೇ ರೂಟ್ ಒಂದ್ಸಲ ಬಂದಿದ್ದೆ, ಇದೇ ರೂಟಿಗೆ ಬಂದಿದ್ ನಾನು, ಇದೇ ರೂಟ್ಲಿ ಕರ್ಕೊಂಡ್ ಬಂದ.
ಹಾ. ನೋಡು ಮರ್ಯ, ಕಲ್ಲ ಮುಳ್ಳ ಎಂತಲ್ಲಿ ತಂದೆಪ್ಪ ನೀ.
ಹ್ಮ್ ಫೋನ್ ತಗೊಂಡ ಸ್ವಲ್ಪ ಫೋನ್ ಹಚ್ಚನ ಬಿಗ್ರಿ ಅಲ್ಲೇನೋ ನಮ್ ದೋಸ್ತ. ಹಲೋ, ಹಾ ದೋಸ್ತ್, ಎಲ್ಲಿದ್ದೆ? ಹಾ ಬಂದಿವಪ್ಪ, ನಿಮ್ಮ ಊರಿಗೆ ಬಂದಿದ್ದೇವೆ. ಏನು ಕಚ್ಚ ರೋಡ್ ಅದಲ್ಲ, ಆ ಕಡೆ ಬಂದಿದ್ದೇವೆ ನೋಡು. ಹಾ ಎಲ್ಲಿದ್ದೀನಿ ಬಾ. ಹೌದು ಬಾ, ಮತ್ತೆ ಜಲ್ದಿ ಮನೆ ಕಡೆ ಬಾ, ನಾವು ಆ ಕಡೆ ಮನೆ ಕಡೆ ಹೋಗ್ತೇವೆ ನೋಡು. ಹಾ.
ನಡ್ಯಪ್ಪ, ದೋಸ್ತ ಒಬ್ಬ ಬಂದಾನ ಮೊದ್ಲೇ ದೂರಿಂದು, ಜಲ್ದಿ ತಯಾರ್ ಮಾಡಿ ಬಿಡಮು. ಮತ್ತಾಕ್ ಸುಮ್ನೆ ಲೇಟ್ ಮಾಡೋದ್ ಬೇಡ, ಎಲ್ಲಾರು ಬಂದಾರ.
ಅಂತೂ ನನ್ನ ಮಗನಿಗೆ ಹೆಣ್ಣು ಸಿಕ್ತು, ನೋಡ್ಲಕ್ ಬಂದೆವು.
ಹಾ ಬಂದ್ರಿ. ಇದಾವಪ್ಪ ಮನಿಯಲ್ಲೇ. ಯಾವಾಗ ದೋಸ್ತ ಬಾ ದಿನ ಬಂದಿ, ಏನ್ ಸುದ್ದಿ?
ಏನಪ್ಪ ನೀನೇ ಫೋನ್ ಹಚ್ಚೋದಿಲ್ಲ ಬಿಡೋದಿಲ್ಲ.
ನೀ ಹಚ್ಚಲಾಗೆ ಅಣ್ಣ, ನಾನು ಹಚ್ಚಲ್ಲಪ್ಪ.
ಹ್ಮ್ ಮತ್ತೆ ಎಲ್ಲಾರು ಆರಾಮರಲ್ಲ?
ಹಾ ಎಲ್ಲಾರು ಆರಾಮಪ್ಪ. ಹಾ ಅಂದ್ರೆ ಹ್ಮ್ ಬರ್ಲ.
ಹಾ.
ಹ್ಮ್
ಸೊಗಸ್ ನಡಿ.
ಪಾ ಹಂಗೆ ಆದ್ ಬರ್ರಿ, ರೋಡ ಮಾಡೋರ ಏನೋ ಒಂದ್ ತಡದಿಂದಾಗ ಎಲ್ಲಾ ಆಗದ ಬರ್ರಿ.
ರೋಡ ಏನ್ ಸುದ್ದಿ ಕೂಸ ಯಾಕರ ಸೊಕಾಸ್ ಹಿಂಗ್ರಿ.
ಅದ್ರಿಂದ ಎಲ್ಲ ದಮ್ರಿ, ನೀರ್ ತಂದ್ ಕೊಡ್ತೀನಿ.
ನಮ್ ಕೂಸ.
ನಿನ್ನ ಮಗನೇ ಭಾಳ ಅವಸರಪ್ಪ ಎಲ್ಲ.
ಹಾ, ನೀರ ತಗೋರಿ.
ಬೀರು ಕೊಡು ತಗೋರಿ.
ತಗೋರಿ.
ಕೂಸ ತೋ ಕೂಸ ತೋ ತೋರಿ ಕ್ಯಾರಿ ಬಾಳೆ ಕೆತ್ತಾವ್ರಿ.
ಹಾ ಸರಿ. ಹಾ.
ಏನ್ ಸುದ್ದಪ್ಪ ಇದು.
ಹ್ಮ್
ಆಯ್ತು ಬರ್ರಿ.
ಬರ್ರಿ ಬರ್ರಿ, ಒಳಗ್ ಬರ್ರಿ.
ಹೇಳ್ರಿ.
ಬರ್ರಿ, ಇಲ್ಲ ಕುಂದ್ರಿ.
ಸೊಕಾಸ್ ನಡಿ.
ಹ್ಮ್
ಹುಡುಗಿ ತಂದಿಲ್ಲನ?
ಎಲ್ಲೇ ಹುಡುಗಿ ತಂದಿಲ್ಲ ಯಾರು?
ಇಲ್ಲ ಹೊಲಕ್ ಹೋಗ್ಯಾರ ಒಂದ್ ಜರ ಬರ್ತಾರೆ ಈ ಸದ.
ಹೇಳಿದಿಲ್ಲ ಅವ್ರಿಗೆ?
ಹಾ ಹೇಳೇನ್, ಫೋನ್ ಹಚ್ಚಿ ಹೇಳೇನಿ, ಬರ್ತಾರೆ ಈ ಸದ.
ಬಾ.
ಹಾ ಬಂದ್ರು, ಇಲ್ಲೇ ಕಾಕಾಗಳು ಬಂದ್ರು, ಇಲ್ಲೇ
ನಮಸ್ಕಾರ ರೀ ಬೀಗರ,
ನಮಸ್ಕಾರ ರೀ.
ಬರ್ತಾರು.
ಯಾವಾಗ ಬಂದ್ರಿ?
ಇಲ್ಲೇ ಬಂದೇವ್ರಿ.
ಆರಾಮಿರಲ್ಲ?
ಏ ಆರಾಮ್.
ಹಂಗಾರೆ ಮಳಿ ಬಳಿ ಊರ್ ಕಡೆ ಕೊಂಡ್ರಿ.
ಎಲ್ಲ ಎಲ್ಲ ಚಲೋ ಅದ್ರಿ. ಇಲ್ಲೇ ಬಂದಿದ್ದಾನೋ ಅಪ್ಪ ನೀವೇನ್ ಮನ್ಸಲಾಗಿರಿ
ಹೊಲಕ್ಕೆ ಹೋಗಿದ್ರಿ, ಜರ ಕೆಲಸ ಇತ್ತು.
ಅಂದ್ರಿ.
ಹಾ ರೀ.
ಹುಡುಗಿ ತೋರ್ಸ ಬಂದಿಲ್ಲ ನಮ್ ಕೂಸಿಗೆ.
ಹಾ ರೀ. ಏನ್ ಮಾಡ್ತಾನ ಹುಡುಗ್ರಿ?
ಹುಡುಗ ಹುಡುಗಂದು ಇಪ್ಪತ್ತು ಎಕರೆ ಆಸ್ತಿ ಅದ್ರಿ.
ಹಾ ರೀ.
ಒಬ್ಬನೇ ಮಗ ರೀ ನಮ್ ಕೂಸು, ಬಾಳ ಮುದ್ದಿಂದ ಬೆಳೆಸಿದ್ರಿ ಅದಕ್ಕ.
ಹಾ ಹಾ ರೀ.
ಮತ್ತ ಅವನಿಗೆ ಒಂದು ಹೆಣ್ಣು ನೋಡಿ ಮದ್ವಿ ಮಾಡ್ಬೇಕಂತ ಬಂದೇವ್. ಮತ್ತ ನೋಡಮ್ರಿ, ಕನ್ಯಾ ಫಲ ಕೂಡಿ ಬಂದ್ರ ವಾಲಾಗ ಉದಿಸ್ ಬಿಡಮ್ರಿ.
ಹಾ ರೀ. ತೋರ್ಸನ್ರಿ ಹುಡುಗಿ ನೋಡ್ರಿ.
ಮತ್ರಿ ಆಯ್ತು, ಹುಡುಗಿ ಕರ್ರಿ.
ತಂಗಿ ಬಾ.
ಓಪ ಹಾಪ.
ಹುಡುಗ ಬೀಗ್ರ ಚಾ ಕುಡೆ. ನೋಡ್ರಿ ಬೀಗ್ರ, ಹುಡುಗ ಕುಡಿಯವ. ಕೊಂಡ್ರಿ ತಂಗಿ. ನೋಡ್ರಿ ನಮ್ಮ ಮಗಳಿಗೆ ನೋಡ್ರಿ.
ತಂಗಿ, ನಿಮ್ಮ ಮನೆದಾರ ಹೆಸರೇನವ?
ಶೆಟಿಕ್ ಅವ್ರಿ.
ಸಾಲಿ ಎಷ್ಟು ಕಲ್ತಿದಿ?
ಎಂಟನೇ ತನ ರೀ.
ಹಿಂಗ ನಿನ್ ಹೆಸರೇನವ?
ಕಲ್ಪನಾ ರೀ.
ಕಲ್ಪನಾ.
ಹ್ಞೂ ರೀ.
ಮತ್ತೆ ಎಷ್ಟ್ ಮಂದಿ ಇದ್ರಿ ನೀವು?
ನಾವು ಒಬ್ಬೇಕನೇ ಅದೇನ್ರಿ.
ಅಣ್ಣ ತಮ್ಮರು?
ಇಲ್ರಿ.
ನೀವು ಒಬ್ಬಾಕಿನೇ ಇದ್ದಿ?
ಹ್ಞೂ ರೀ.
ಇದ್ ನೋಡ್ ನೋಡತ್ತಮ್ಮ.
ನೋಡೀನಿ ಪಾಪ.
ಹಿಂಗ ನೋಡತ್ತಮ್ಮ.
ಏಯ್.
ಹೆಣ್ಣು ನೋಡೋದು ಮನ್ಯಾಗ ಮಾಡ್ದ ಮಾಡ್ತೇವ. ಏನು ನಮ್ಮ ಮಗನಿಗೆ ಏನ್ ಕೇಳ ಕೇಳ.
ತಮ್ಮ ಏನ್ ಮಾಡ್ತೀಯ ಹಳೆಯ ಕೆಲಸ?
ನೌಕರಿ ಮಾಡ್ತೀನಿ.
ಏನ್ ಮಾಡ್ತಿ?
ಹ್ಮ್.
ಹೊಲ ಎಷ್ಟದ ತಮ್ಮ?
ಇಪ್ಪತ್ತು ಎಕರೆ ಆದ್ರಿ.
ತಮ್ಮ ಎಷ್ಟ್ ಮಂದಿ ಇದ್ರು ನೀವು?
ನಾನು ಏಕಲಾಜ್ ಬೈತಾ ಇದ್ದೀನಿ.
ಏ, ಭಾರಿ ಹಳೆ ಸಿಕ್ಕಪ್ಪ ನಮಗಿವ ದೇವ್ರಳ್ಯ. ಆಯ್ತಲ್ರಿ ಬೀಗ್ರ, ಹೆಂಗದ್ರಿ?
ಹಿಂಗಾಳ್ರಿ ನೋಡ್ರಿ ಮತ್ತ ಮಾತಾಡ್ಬಿಡಮ್ರಿ.
ಹ್ಮ್, ಆಯ್ತು ಯಾರು ಹಂಚ ಬಿಡನ್ರಿ.
ಸಕ್ರಿ. ಹಾ ರೀ.
ಆಯ್ತು ತಂಗಿ, ಹೋಗಿ ಒಳಗ ನೀನು.
ಹಾಪ.
ಹುಡುಗಿ ಪಸಂದ್ ನಿಮ್ಗ ಹುಡುಗಿ ಪಸಂದ್ ಬಂದದ.
ಹಾ. ಹಾ.
ಮತ್ತೆ ಮನಿಗ್ ಹೋಗಿಲ್ಲ ಅಂದ್ರೆ ವಿಚಾರ ಮಾಡ್ಕೊಂಡು ಫೋನ್ ಹಚ್ತೇವೆ.
ಹಾ.
ಹುಡುಗಿಯರ ಮನ್ಸಿಗೆ ಅದು.
ಏ, ಬಾ, ಏ, ಬಾ. ನೋಡ್ರಿ ಬೀಗ್ರ.
ಫೋನ್ ಹಚ್ಚಿ ಹೇಳ್ತೇನೆ ನಿನಗ.
ನಮ್ಮ ತೋರಿ ಬೀಗ್ರ, ಹೋಗೋಣ ಫೋನ್ ಹಚ್ರಿ.